ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Rohini Patil. ಇವತ್ತು ಗೋವಾದಲ್ಲಿರುವ ಒಂದು ಬಹುಸುಂದರವಾದ ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ದೇವಾಲಯದ ದರ್ಶನವನ್ನು ಮಾಡಿಸುತ್ತೇನೆ. ಈ ವಿಡಿಯೋದಲ್ಲಿ ಈ ದೇವಸ್ಥಾನದ ಹತ್ತಿರ ಇರುವ ಬೇರೆ ಪ್ರವಾಸಿ ಸ್ಥಳಗಳು, ಅಲ್ಲಿಗೆ ತಲುಪುವುದು ಹೇಗೆ, ಯಾವ ಸಮಯದಲ್ಲಿ ಭೇಟಿ ನೀಡಿದರೆ ಉತ್ತಮ, ಹೀಗೆ ಹಲವಾರು ಮಾಹಿತಿಗಳನ್ನು ನೀಡುತ್ತೇನೆ. ತಂಬಡಿ ಸುರ್ಲಾ ದೇವಾಲಯವು ಕದಂಬ ಶೈಲಿಯ 13ನೇ ಶತಮಾನದ ಹಿಂದೂ ದೇವಾಲಯವಾಗಿದ್ದು, ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ಹಿಂದೂ ಆರಾಧನೆಯ ಸಕ್ರಿಯ ಸ್ಥಳವಾಗಿದೆ. ಈ ದೇವಾಲಯವು ನೆರೆಯ ಕರ್ನಾಟಕದ ಐಹೊಳೆಯಲ್ಲಿರುವ ದೇವಾಲಯಗಳನ್ನು ನೆನಪಿಸುತ್ತದೆ. ಈ ದೇವಾಲಯವು ಗೋವಾದ ರಾಜಧಾನಿಯಾದ ಪಣಜಿಯಿಂದ ಸುಮಾರು 60 ಕಿಲೋಮೀಟರ್ ಮತ್ತು ಪೋಂಡಾದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಪಣಜಿಯಿಂದ ಪೋಂಡಾ ಮಾರ್ಗವಾಗಿ ಕರ್ನಾಟಕದೆಡೆಗೆ ಬರುವ ಹೆದ್ದಾರಿಯ ಮಧ್ಯದಲ್ಲಿ ಧಾರಬಂಡೋರದ ಬಳಿ ಎಡತಿರುವು ತೆಗೆದುಕೊಂಡು 23 ಕಿಲೋಮೀಟರ್ ಸಾಗಿದರೆ ತಂಬ್ಡಿ ಸುರ್ಲಾ ಮಹಾದೇವ ಮಂದಿರವನ್ನು ತಲುಪಬಹುದು. ಇದರ ಇತಿಹಾಸದ ಬಗ್ಗೆ ತಿಳಿಯುವುದಾದರೆ, ಈ ದೇವಾಲಯವನ್ನು ಬಸಾಲ್ಟ್ನಿಂದ ಕದಂಬ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದನ್ನು ಡೆಕ್ಕನ್ ಪ್ರಸ್ಥಭೂಮಿಯಿಂದ ಪರ್ವತಗಳ ಮೂಲಕ ಸಾಗಿಸಲಾಗಿದೆ ಮತ್ತು ಕುಶಲಕರ್ಮಿಗಳಿಂದ ಕೆತ್ತಲಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಗೋವಾದಲ್ಲಿ ಸಂರಕ್ಷಿಸಲ್ಪಟ್ಟಿರುವ ಮತ್ತು ಲಭ್ಯವಿರುವ ಬಸಾಲ್ಟ್ ಕಲ್ಲಿನಲ್ಲಿರುವ ಕದಂಬ ವಾಸ್ತುಶಿಲ್ಪದ ಏಕೈಕ ಮಾದರಿ ಎಂದು ಪರಿಗಣಿಸಲಾಗಿದೆ. ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ನಿಮಗೆ ಪ್ರಾಕೃತಿಕ ಸೌಂದರ್ಯ, ವೈವಿಧ್ಯಮಯ ಜೀವಜಾತಿ ಮತ್ತು ಸಮೃದ್ಧ ಸಂಸ್ಕೃತಿಯ ಅನುಭವ ಸಿಗುತ್ತದೆ. ಹಿರಿದಾದ ಬೆಟ್ಟಗಳು, ಹಳ್ಳಿಗಳು ಮತ್ತು ನದಿಗಳು ನಿಮ್ಮನ್ನು ಸೆಳೆಯುತ್ತವೆ. ಪ್ರಕೃತಿಯ ಸೌಂದರ್ಯದ ಮಧ್ಯೆ ಪ್ರವಾಸ ಮಾಡುವಾಗ ಎರಡೂ ಬದಿಯಲ್ಲಿ ತೋಟಗಳು, ಹಂಚಿನ ಮನೆಗಳು, ಕಾಡು ಪ್ರಾಣಿಗಳು ಮತ್ತು ದಟ್ಟವಾದ ಹಸಿರು ಅರಣ್ಯಗಳ ಸಂತೋಷವನ್ನು ಅನುಭವಿಸಬಹುದು. ಇಲ್ಲಿನ ಉಲ್ಲಾಸ, ಶಾಂತಿ ಮತ್ತು ಆರಾಮವು ನಿಮ್ಮ ಮನಸ್ಸಿಗೆ ಚೈತನ್ಯವನ್ನು ನೀಡುತ್ತದೆ. ಈ ದೇವಸ್ಥಾನದ ಹತ್ತಿರ ಇರುವ ಇನ್ನೊಂದು ಆಕರ್ಷಣೆ ಎಂದರೆ ತಂಬ್ಡಿ ಸುರ್ಲಾ ಜಲಪಾತ. ಜಲಪಾತಕ್ಕೆ ತಲುಪುವ ದಾರಿಯ ಅನುಭವವು ನಿಜಕ್ಕೂ ಆಕರ್ಷಕ ಮತ್ತು ಮನಮೋಹಕವಾಗಿದೆ. ನೀರು ಬೀಳುವ ಸ್ಥಳದಲ್ಲಿ ನಿಂತು ನೈಸರ್ಗಿಕ ಶಬ್ದ, ತಾಜಾ ವಾಯು ಮತ್ತು ಸುತ್ತಲೂ ಬೇಟೆಯಾಡುವ ಹಕ್ಕಿಗಳ ಶಬ್ದವು ನಿಮ್ಮನ್ನು ಸೆಳೆಯುತ್ತವೆ. ಜಲಪಾತದ ಬಳಿ ಸರಾಗವಾಗಿ ಹಾಡುವ ಹಕ್ಕಿಗಳನ್ನು ನೋಡಿ ಮನತುಂಬಿಕೊಳ್ಳಬಹುದು. ಭಾವನೆ ಮತ್ತು ಶಾಂತಿ ತುಂಬಿರುವ ಈ ಸ್ಥಳಗಳನ್ನು ಅಂತರಂಗದಿಂದ ಅನುಭವಿಸಬಹುದು.
ಈ ರೀತಿಯ ಸ್ಥಳಗಳಲ್ಲಿ ಪ್ರವಾಸ ಮಾಡಿದರೆ ಆತ್ಮಕ್ಕೆ ನಿಜಕ್ಕೂ ಶಾಂತಿ ಸಿಗುತ್ತದೆ. ಇದರ ಹತ್ತಿರ ಇರುವ ಬೇರೆ ಪ್ರವಾಸಿ ಸ್ಥಳಗಳು ಯಾವುವು ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಬೊಂಡ್ಲಾ ಝೂ ಅಥವಾ ಸ್ಯಾಂಚುರಿ ಅಂದರೆ ಬೊಂಡ್ಲಾದ ಮೃಗಾಲಯ ಮತ್ತು ಅಭಯಾರಣ್ಯಕ್ಕೆ ನೀವು ಭೇಟಿ ನೀಡಬಹುದು. ಇದು ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ನೀವು ಪೋಂಡಾದಲ್ಲಿರೋ ಹಲವಾರು ಸುಂದರವಾದ ಮತ್ತು ಐತಿಹಾಸಿಕ ಹಿನ್ನೆಲೆಗಳನ್ನು ಹೊಂದಿರುವ ದೇವಾಲಯಗಳಿಗೆ ಭೇಟಿ ನೀಡಬಹುದು. ಇವೆಲ್ಲವುಗಳ ಬಗ್ಗೆ ಮಾಹಿತಿಗಾಗಿ ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ. ಅಲ್ಲಿ ನಾನು ನಿಮಗೆ ಅದಕ್ಕೆ ಸಂಬಂಧಿಸಿದಂತಹ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಹಾಗೆಯೇ ನನಗೆ ಬೆಳೆಯಲು ನಿಮ್ಮ ಪ್ರೋತ್ಸಾಹ ತುಂಬಾನೇ ಮುಖ್ಯ. ಇಷ್ಟು ದಿನ ನನ್ನ ವಿಡಿಯೋಗಳನ್ನು ನೋಡಿ ನನಗೆ ಹಾರೈಸಿದ್ದಕ್ಕೆ ಧನ್ಯವಾದಗಳು. ಇನ್ನು ಮುಂದೆ ಕೂಡ ಹೀಗೆಯೇ ಸಪೋರ್ಟ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಇನ್ನೂ ಈ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಸಹ ಹಂಚಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ. ಇಲ್ಲಿಗೆ ನೀವು ಕೂಡ ನಿಮ್ಮ ಕುಟುಂಬದವರೊಂದಿಗೆ ಬಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಮಹಾದೇವನ ದರ್ಶನವನ್ನು ಮಾಡಿ ಮನಸ್ಸನ್ನು ಹಗುರಾಗಿಸಿಕೊಳ್ಳಿ ಎಂದು ಹೇಳಲು ಬಯಸುತ್ತೇನೆ. ಈ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತವಾಗಿ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಹಾಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ.